ರಾಮನಗರನ ಅದೇ ಚೇಂಜ್ ಮಾಡ್ತಾರೆ ರಾಮನಗರ ರಾಮನಗರ ಆಗಿರ್ತದೆ ಚೂಡಾಕಿ ಆಸನ್ನ ಇಲ್ಲೇ ಬರ ರಾಜಕಾರಣ ಆಸನ ಮಾಡ್ಬೋದಾಗಿತ್ತು ಡ್ರೆಸ್ನ ಚೇಂಜ್ ಮಾಡ್ಕೊಳ್ಬೇಕು ಡ್ರೆಸ್ಸನ್ನು ಬಂದು ಎಚ್ ಡಿ ಅವ್ರ ತಂದೆ ಹೆಸರನ್ನ ಅವ್ರ ಊರ ಹೆಸರನ್ನ ಯಾಕಿಟ್ಕೊಂಡವ್ರಿಂದ ನಾವು ನಮ್ಮ ಹೆಸರು ನಾವು ನಮ್ಮ ಬೆಂಗಳೂರು ನಮ್ಮ ಬೆಂಗಳೂರು ಜಿಲ್ಲೆಯವ್ರು ನಾವು ನಮಗೆ ಆದಂಥ ಆಸೆ ಎಲ್ಲ ಇರ್ತದೆ ಮಡ್ರಾಸ್ನ ಚೆನ್ನೈ ಅಂತ ಬೇರೆ ಬೇರೆ ಅನೇಕ ಹಳ್ಳಿಗಳ ಇದು ನಮ್ಮ ಊರುಗಳೆಲ್ಲ ಅವರವರ ಮಧ್ಯಿಂದ ಇತಿಹಾಸ ಉಂಟು ಗುಲ್ಬರ್ಗ ಅಂತ ಎಂತ ನಮ್ಮ ಜಿಲ್ಲೆ ಅದು ಬೆಂಗಳೂರು ಜಿಲ್ಲೆ ಇಟ್ಟಿದ್ದೀವಿ ಮೊದಲಿಂದನೂ ಕೂಡ ಇಟ್ಟಿದ್ದೀವಿ ಅವ್ರಿಗೇನು ತೊಂದರೆ ಅಂತ ನಾವೇನು ಮಾಡ್ತೀವಿ ಅನ್ನೋದು ಆಮೇಲೆ ನೋಡಿ ಸರ್ ಡೆವಲಪ್ ಆಗೋ ಮಾಡಿದ್ದೀವಿ ಹೌದಪ್ಪ ನಮ್ಮ ಹಳ್ಳಿ ಜನ ನಮ್ಮ ಬೆಂಗಳೂರು ಎಲ್ಲ ಡೆವಲಪ್ ಆಗಬೇಕು ಉದ್ಯೋಗ ಸಿಗಬೇಕು ನಮ್ಮ ಜನರ ಆಸ್ತಿ ಜಾಸ್ತಿ ಆಗಬೇಕು ನಮ್ಮ ಆಸ್ತಿಗಳು ಬೆಲೆ ಜಾಸ್ತಿ ಆಗಬೇಕು ನಮ್ಮ ಬೆಲೆ ಜಾಸ್ತಿ ಆಗಬೇಕಪ್ಪ ಎಲ್ಲ ಪ್ರತಿಯೊಬ್ಬ ರೈತರ ಬದುಕು ಒಳ್ಳೇದಾಗಬೇಕು ಉದ್ಯೋಗ ಸಿಗಬೇಕು ಹೊರಗಡೆ ದೇಶದಿಂದ ಎಲ್ಲ ಬರಬೇಕು ಬಂಡವಾಳ ಹಾಕ್ಬೇಕು ಅಲ್ಲಿ ಉದ್ಯೋಗ ಸಿಗಬೇಕು ಅವರು ಆಸ್ತಿ ಮೌಲ್ಯಗಳು ಜಾಸ್ತಿ ಆಗಬೇಕು ಅಭಿವೃದ್ಧಿ ಆಗಬೇಕು ಅದು ನಮ್ಮ ಆಸ್ತಿ ಹೌದಪ್ಪ ನಾವು ಮ್ಯಾನ್ಯರ್ ಆಗಿದೆ ನಾನು ತಪ್ಪೇನಿದೆ ನಮ್ಮ ಪಾರ್ಟಿ ನಡೆಸುವಂತ ಪೇಪರ್ ಅಲ್ಲಿ ನಾವು ಕೊಟ್ಟಿದ್ದೀವಿ ಏನ್ ತಪ್ಪೇನಿದೆ ಅಂದ್ರೆ ಎರಡು ಕೋಟಿ ರೂಪಾಯಿ ಏಣಿಗೆ ಕೊಟ್ಟಿದ್ದಾರೆ ಹೌದು ನಮ್ಮ ಟ್ರಸ್ಟ್ ಇದ್ದಾರೆ ಕೊಟ್ಟಿದ್ದೀವಿ ಅದರಿಂದ ಏನು ಇದ್ದಾರೆ ಒಟ್ಟಿಗೆ ಏನು ಕೊಟ್ಟಿದ್ದೆ ನಾವೇನು ಇಲ್ಲ ಅಂತ ನಾವೇನು ಕದ್ದು ಕೊಟ್ಟಿದ್ದೀವ ರಾಜಾರಷ್ಟೋರಿಗೆ ನಾವು ಸಂಪಾದನೆ ಮಾಡುವಂಥ ಆಸ್ತಿಯಿಂದ ನಾವು ಕೊಟ್ಟಿದ್ದೀವಪ್ಪ ಚಿನ್ನ ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಅಂತ ಹೇಳಿ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು ಮೆಂಟ್ಲು ಅಂತ ಸುಳ್ಳುಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿಗೆ